ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕು ನೇನಾಳ ಗ್ರಾಮದೊಳಗೆ ಕಬ್ಬ ನೋಡಕ್ಕೆ ಬಂದಾನ. ನೋಡತ್ತಲ್ಲ, ಈ ಕಬ್ಬ ಯಾರ್ದು ಅಂತಂತಂದ್ರೆ ನಮ್ಮ ಬೆಳಗಾವಿ ಜಿಲ್ಲಾದೊಳಗನ ಅಗದಿ ಪ್ರಗತಿಪರ ರೈತರಾದಂಥ ವಿಕ್ರಮದನಿ ಇನಾಮದಾರ್ ಅವ್ರ ಹೊಲಕ್ಕೆ ನಾನು ಕಬ್ಬ ನೋಡಕ್ಕೆ ಬಂದಾನ. ನೋಡ್ತಾರಲ್ಲ, ಈ ಕಬ್ಬನ ವೆರೈಟಿ ಯಾವ್ದಪ್ಪ ಅಂತಂತಂದ್ರೆ ಈ ಕಬ್ಬಿನ ವೆರೈಟಿ ನೋಡ್ರಿ, ನೇರ 86032. ಈ ಕಬ್ಬ ನಾನು ನೋಡಕ್ಕೆ ಬಂದನ್. ಈ ಕಬ್ಬ ಯಾವ ಥರ ಆಗತ್ತಂತಂದ್ರೆ ಕಬ್ಬ ಜಬರ್ದಸ್ತ್ ಕಬ್ಬ ಬಂದೈತಿ ನೋಡ್ರಿ. ನಾನು ಮೊದಲ ಈಗ ಸಂಪೂರ್ಣ ಇದನ್ನು ನನ್ನ ರೈತ ಮಿತ್ರರಿಗೆ ಈ ಕಬ್ಬನ್ನು ತೋರಿಸ್ತಾನು. ನಂತರ ಇದನ್ನು ಅವರು ಯಾವ ಥರನಾಗಿ ಲಾವಣಿ ಮಾಡಿದಾರೋ ಮತ್ತು ಇದನ್ನು ಲಾವಣಿ ಮಾಡಿ 2 ದಿವಸ ಆತು ಅನ್ನೋದನ್ನು, ಮತ್ತು ಈ ಕಬ್ಬಿನ ಬಗ್ಗೆ ಸಾಲಿನ ಸಂಖ್ಯೆ ಅವ್ರು ರೇಟ್ ಬಿಟ್ಟಾರು. ಆಮೇಲೆ ಸಸಿಯಿಂದ ಸಸಿಗೆ ಇದಕ್ಕೆ ಡಿಫ್ರೆನ್ಸ್ ಎಷ್ಟು ಬಿಟ್ಟಾರ ಅಂತ ಹೇಳ್ಕ್ಯಾರ ಯಾಕೆ ಬತ್ತಲ್ಲ. ಈ ನೇರಾ ಕಬ್ಬಿನ ಬಗ್ಗೆ ಸಂಪೂರ್ಣ ವಿವರ ನನ್ನ ರೈತ ಮಿತ್ರರಿಗೆ ನಾ ಹೇಳ್ತಾನು. ಬರ್ರಿ, ಮೊದಲ ಕಬ್ಬ ನೋಡೋಣ. ಈಗ ಸದ್ಯ ನಾವು ಇದನ್ನು ಕಬ್ಬ ನೋಡ್ತೇವಲ್ಲ, ಈ ಕಬ್ಬಿದನ್ನು ಅದನ್ನು ಅವರು ಯಾವಾಗ ನಾಟಿ ಮಾಡ್ಯಾರ ಅಂತಂತಂದ್ರೆ ನನ್ನ ಅನಿಸಿಕೆ ಮೇರೆಗೆ ಇದನ್ನು ಜನವರಿ ಒಳಗೆ ನಾಟಿ ಮಾಡಿದ ಕಬ್ಬ ನೋಡಿರಿ. ಜನವರಿ ಒಳಗೆ ನಾಟಿ ಮಾಡಿದ ಕಬ್ಬ ಈಗ ಸದ್ಯ ನನ್ನ ಅನಿಸಿದ ಮಟ್ಟಿಗೆ ಒಂದು 6-6.5 ತಿಂಗಳ ಕಬ್ಬ ಇರ್ಬೋದು. ಕಬ್ಬು ಮಾತ್ರ ಅಗದಿ ಜಬರ್ದಸ್ತ್ ಬಂದೈತಿ ನೋಡತ್ತಾರಲ್ಲ ನೋಡಿರಿ. ಇದು ಹೈಟು ಹಂಗೈತಿ, ಆಮೇಲೆ ಗದರು ಹಂಗೈತಿ ನೋಡ್ರಿ. ನೋಡತ್ತಾರಲ್ಲ, ದಪ್ಪ ಹಂಗೈತಿ. ಈ ಕಬ್ಬ 86032 ನೇರ. ಈ ಕಬ್ಬನ್ನು ನಾವು ನೋಡುವಂಗೆ ಕಬ್ಬ ಐತಿ ನೋಡ್ರಿ. ಆಮೇಲೆ ಈ ಕಬ್ಬಿಗೆ ಅವ್ರು ಸಾಲು ಎಟ್ಟು ಬಿಟ್ಟಾರ ಅಂತಂತಂದ್ರೆ ಸಾಲಿನ ಅಂತರ ನೋಡ್ರಿ, ಇದು 5 ಫೂಟ ನೋಡ್ತಾರಲ್ಲ. ಇದು ಕಬ್ಬ ಈ ಸಾಲಿಗೆ ನೋಡತ್ತಾರಲ್ಲ, ಈ ಸಾಲಿಗೆ 5 ಫೂಟ್ ಅಂತರ, 5 ಫೂಟ ಅಂತರ ಬಿಟ್ಟಾರು. ಆಮೇಲೆ ಕಬ್ಬ ಫುಲ್ ಹೆಲ್ದಿ ಐತಿ ನೋಡ್ರಿ. ಆಮೇಲೆ ಈ ಕಬ್ಬನ್ನು ಅವರು ಯಾವ ಥರ ಬೇಸಾಯ ಮಾಡ್ಯಾರ ಅಂತಂತಂದ್ರೆ ಇದನ್ನು ಅವರು ಸಸಿ ಹಚ್ಚ್ಯಾರ ನೋಡ್ರಿ.
ಕಬ್ಬು ಮಾತ್ರ ಅಗದಿ ಹೆಲ್ದಿ ಐತಿ ನೋಡ್ರಿ. ಮತ್ತು ಈ ಕಬ್ಬಿಗೆ ಅವ್ರು ಏನು ಮಾಡ್ಯಾರ ಅಂತಂದ್ರೆ, ಈಗ ಕಬ್ಬಿಗೆ ನಮಗೆ ಏನೇನು ಪೋಷಕಾಂಶ ಬೇಕಾಗಿದಾವಲ್ಲ, ಆ ಪೋಷಕಾಂಶ ಎಲ್ಲ ಈ ಕಬ್ಬಿಗೆ ಅವರು ಸರಿಯಾಗಿ ಹಾಕಿದಾರು. ಅದಕ್ಕಾಗಿ ಈ ಕಬ್ಬ ಹೆಲ್ದಿನೂ ಹಂಗೈತಿ ನೋಡ್ರಿ. ಈ ಕಬ್ಬನ್ನು ನಾವು ಬಂದ ಕ್ಯಾರ ಮತ್ತೊಮ್ಮೆ ಮತ್ತೊಮ್ಮೆ ನೋಡುವಂಗೆ ಕಬ್ಬು ಐತಿ ಇದು ನೋಡ್ರಿ. ಇದ್ರೊಳಗೆ ಒಂದೂ ಕಬ್ಬ ಸೀರ್ ಕಬ್ಬಿಲ್ಲ. ನಾವು ಒಂದು ಗಡ್ಡೆ ಒಳಗೆ ಎಷ್ಟು ಕಬ್ಬು ನೋಡ್ತಾವಲ್ಲ ಅಷ್ಟು ಕಬ್ಬೆಲ್ಲ ಒಂದೇ ಸೈಜ ನೋಡ್ರಿ. ಗಣಿಕೆ ಅದು ಒಂದೊಂದು ಚೋಟಿ ಗಣಿಕೆ ಅದಾವೆ ನೋಡ್ರಿ. ನೋಡ್ರಿ, ಗಣಿಕೆಯಿಂದ ಗಣಿಕೆಗೆ ಒಂದು ಚೋಟಿ ಇದಾವು. ಆಮೇಲೆ ಗಣಿಕೆ ಮಾತ್ರ ನಮ್ಮ ಮುಟಿಗೆ ಎಷ್ಟು ದಪ್ಪ ಐತಿ ನೋಡ್ರಿ. ಮತ್ತು ಈ ಹೊಲಕ್ಕೆ ಯಾವುದೋ ಥರನ ಈ ಕಸ ಆಗದಂಗೆ ಇದನ್ನು ಮೇಂಟೈನ್ ಮಾಡಿದಾರು. ಬರೀ ಐನಂಗೆ ಮುಂದೆ ಹೋಗೋಣ. ಮತ್ತು ನಾವು ಇನ್ನೊಂದು ಇಲ್ಲಿ ಏನು ವಿಶೇಷತೆ ಕಾಣ್ಬೋದು ಅಂತಂತಂದ್ರೆ, ಈಗ ಇದನ್ನು ಸಸಿ ಅವ್ರು ಎಷ್ಟು ಫೂಟ್ ಹಚ್ಚಾರ ಅಂತಂದ್ರೆ ಸರಿಯಾಗಿ ತೋರಿಸ್ತಾನೆ. ಇದು ಒಂದು ಸಸಿ, ಒಂದು ಸಸಿಯಿಂದ ಸಸಿಗೆ 1.5ರಿಂದ 2 ಫೂಟ ನೋಡ್ತಾರಲ್ಲ. ಈ ಸಸಿಗೆ ಮುಂದೆ ಆ ಸಸಿಗೆ, ಸಸಿಯಿಂದ ಸಸಿಗೆ 2 ಫೂಟ್ ಡಿಫ್ರೆನ್ಸ್ ಐತಿ. ಆಮೇಲೆ ಒಂದು ಸಸಿ ಒಳಗನ ಎಷ್ಟು ಮರಿ ಇದಾವೆ ಅಂತಂತಂದ್ರೆ ಒಂದು 8ರಿಂದ 10 ಮರಿ ಇದಾವೆ ಗೊತ್ತಾವಲ್ಲ. ಒಂದು ಸಸಿ ಒಳಗನ 8ರಿಂದ 10 ಮರಿ. ಆಮೇಲೆ ಒಂದು ಮರಿ ಒಳಗೆ ಎಷ್ಟು ಕಬ್ಬ ಮರಿ ಅದಾವಲ್ಲ ಅಷ್ಟೆಲ್ಲ ಕಬ್ಬು ಆಗೇ ಬಿಟ್ಟಾವು ನೋಡ್ರಿ. ಇದ್ರಾಗ ನೋಡ್ರಿ, ಈ ಗಡ್ಡ್ಯಾಗ ಒಂದೂ ವೇಸ್ಟ್ ಕಬ್ಬಿಲ್ಲ, ಎಲ್ಲ ಕಬ್ಬಾಗೈತಿ. ಮತ್ತು ಇನ್ನೊಂದು ಇಲ್ಲಿ ಏನು ವಿಶೇಷ ನಾವು ನೋಡ್ಬೋದು ಅಂತಂದ್ರೆ ನೋಡತ್ರಲ್ಲ, ಈ ಕಬ್ಬಿನೊಳಗೆ ಒಂದು ಸಸಿ ನಾವು ನೋಡಿದ್ರೆ ನೋಡಿದ್ರಲ್ಲ, ಈ ಸಸಿ ಕಬ್ಬು ನಾವು ಈ ಥರ ನೋಡಿದ್ರೆ ಹೊಲ ತುಂಬ ಎಷ್ಟು ಸಸಿ ಹಚ್ಚಿದಾರಲ್ಲ, ಹಚ್ಚಿದ ಕಬ್ಬೆಲ್ಲ ಒಂದೇ ಸಸಿ ಟೈಪ್ ಕಾಣ್ತಾವ ಅಂತ ಕ್ಯಾರ ನಾನು ರೈತ ಮಿತ್ರರಿಗೆ ನಾನು ಹೇಳ ಬಯಸ್ತೇನೆ. ನೋಡತ್ರಲ್ಲ ನೋಡ್ರಿ, ಈಗ ಸದ್ಯ ನಾವು ಹೊಲ ತುಂಬ ಅಡ್ಡಾಡ್ರೂ ಒಂದು ಗಡ್ಡೆ ಒಳಗೆ ಎಷ್ಟು ಕಬ್ಬು ಅದಾವಲ್ಲ, ನಾವು ಹೊಲ ಎಲ್ಲ ಅಡ್ಡಾಡಿ ಒಂದು ಗಡ್ಡೆ ಕಬ್ಬು ಎಣ್ಸಿದ್ರೆ ಅಷ್ಟ ಮರಿ ಐತಿ, ಮತ್ತು ಗಡ್ತು ಅಷ್ಟ ಐತಿ, ಹೈಟು ಅಷ್ಟ ಐತಿ ನೋಡ್ರಿ.
ಇದನ್ನೆಲ್ಲ ನಾವು ನೋಡಿದ್ರು ಅಂತಂತಂದ್ರೆ ನಾವು ವ್ಯವಸಾಯ ಮಾಡೋದನ್ನ ಇಲ್ಲಿ ನಮ್ಮ ವಿಕ್ರಮ್ ದಿನ್ಯಾರ ಹೊಲಕ್ಕೆ ಬಂದು ಕ್ಯಾರ ಇದನ್ನು ನೋಡ್ಕ್ಯಾರ ನಾವು ಆಧುನಿಕದೊಳಗೆ ಏನು ಇವರು ಕಬ್ಬು ಹಾಕ್ಯಾರಲ್ಲ, ಈ ಕಬ್ಬು ಹಾಕಿದ್ದು ನೋಡ್ಕ್ಯಾರ ನಾವು ನಮ್ಮ ವ್ಯವಸಾಯದಾಗ ಅಳವಡಿಸ್ಕೊಡುವ ಅಂತಂತಂದ್ರೆ ನಾವು ಬಂಪರ್ ಇಳುವರಿ ತೆಗಿಬೋದು ಅಂತ ಹೇಳ್ಕ್ಯಾರ. ನಾನು ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಈಗ ನಮ್ಮ ದನ್ಯಾರ ಹೊಲಕ್ಕೆ ಬಂದ ಕಬ್ಬು ನೋಡಿನಲ್ಲ, ಈ ಕಬ್ಬು ನೋಡಿಕ್ಯಾರ ನಾನು ರೈತ ಮಿತ್ರರಿಗೆ ಹೇಳ್ತೇನೆ. ಮತ್ತು ನಾನು ನನ್ನ ರೈತ ಮಿತ್ರರಿಗೆ ನಾ ಇನ್ನೊಂದು ಏನು ಹೇಳ್ತಾ ಅಂತಂದ್ರೆ, ಈಗ ನಾವೇನು ನೋಡತ್ತವಲ್ಲ, ಇದು ಒಂದು ಗಡ್ಡಿ ಕಬ್ಬಿನೊಳಗೆ 8ರಿಂದ 10 ಕಬ್ಬು ಅದಾವೆ. ಒಂದೊಂದು ಕಬ್ಬ 3-3 ಕೆಜಿ ಎವರೇಜ್ ತೂಕ ಬಂತವ ಅಂತಂತಂದ್ರೆ ಒಂದು ಗಡ್ಡಿ 30ರಿಂದ 35 ಕೆಜಿ ಆಕತಿ. ಅಂತಂತಂದ್ರೆ ಒಂದು ಸಸಿಗೆ ಎಷ್ಟು ಆತಂತಂದ್ರೆ 30ರಿಂದ 35 ಕೆಜಿ ವೇಟ್ ಬರತ್ತಿ. ಅದಕ್ಕೆ ಇದನ್ನ ನಾವು ಗುಣಾಕಾರ ಮಾಡಿದೆವು ಅಂತಂತಂದ್ರೆ ಈಗೇನು ನೋಡತ್ತಲ್ಲ, ಇದು ಎಕರೆದ ಇಳುವರಿದೊಳಗನ ಒಂದು ಸಸಿಗೆ 30ರಿಂದ 35 ಕೆಜಿ ನಾವು ಕಬ್ಬ ತೆಗೆದ್ವು ಅಂತಂದ್ರೆ ಇದು ಎಕರೆದ ಇಳುವರಿ ನನ್ನ ಅಂದಾಜು ಮೇರೆಗೆ ಒಂದು 70ರಿಂದ 80 ಟನ್ನ ಕಬ್ಬು ಆಕತ್ತಂತ ಹೇಳ್ಕ್ಯಾರ. ನನ್ನ ಸ್ವಂತ ಇದೇನು ನೋಡಿದೆನಲ್ಲ, ಇದನ್ನು ಸ್ವಂತ ಬೆಳೆ ನೋಡಿಕ್ಯಾರ ನಾ ಇದನ್ನು ಹೇಳ್ತಾನೆ. ಮತ್ತು ಈ ಕಬ್ಬ ಎಲ್ಲ ರೈತರೆಲ್ಲ ಬಂದು ನೋಡುವಂಗೆ ಕಬ್ಬು ಐತಿ. ಇದು ಎಲ್ಲಿ ಐತಪ್ಪ ಅಂತಂತಂದ್ರೆ ಇದು ಬೆಳಗಾವಿ ಜಿಲ್ಲಾ ನೇನಾಳ ಗ್ರಾಮದೊಳಗನ ಇದು ಬಂಡ್ಯಮ್ಮನ ಮುಂದನ ಈ ಪ್ಲಾಟ್ ಐತಿ. ಈ ಪ್ಲಾಟನ್ನು ಎಲ್ಲ ನಾನು ರೈತ ಬಂದವ್ರಿಗೆ ನಾ ಏನು ಹೇಳ್ತಂತಂದ್ರೆ, ಇದ್ರ ಬಂದ ಇದೇನ ಹೊಸ ಟೆಕ್ನಿಕ್ದೊಳಗನ ಏನು ಕಬ್ಬು ಹಾಕ್ಯಾರಲ್ಲ, ಇದನ್ನು ನಾವು ನೋಡ್ಕೊಂಡು ನಮ್ಮ ಕಮತದ ನಮ್ಮ ವ್ಯವಸಾಯ ಪದ್ಧತಿ ಒಳಗನ ನಾವು ಹಿಂದಿನ ಹಳೆ ಪದ್ಧತಿಯನ್ನು ಅಷ್ಟು ಕಡಿಮೆ ಮಾಡ್ಕ್ಯಾರ. ಈಗೇನು ಈ ಹೊಸ ನೂತನವಾಗಿ ಏನು ಪದ್ಧತಿ ಬಂದತ್ತಲ್ಲ, ಇದನ್ನು ನಾವು ನಮ್ಮ ವ್ಯವಸಾಯದೊಳಗೆ ಅಳವಡಿಸ್ಕೊಂಡಿವು ಅಂತಂತಂದ್ರೆ ನಮ್ಮ ಇಳುವರಿದೊಳಗೆ ಹೆಚ್ಚಾಕದಂತ ಹೇಳ್ಕ್ಯಾರ. ನನ್ನ ರೈತ ಮಿತ್ರರಿಗೆ ನಾನು ಈ ವಿಷಯವನ್ನು ನಾನು ಸಕ್ಸಾರಿ ನೋಡಿ ನಾನು ರೈತ ಮಿತ್ರರಿಗೆ ಈ ವಿಷಯನ ಹೇಳ್ತೇನಂತ. ಮತ್ತು ನಾವು 4ರಿಂದ 5 ಫೂಟ್ ಸಾಲು ಬಿಡೋದ್ರಿಂದನ ನಮಗೆ ಇಳುವರಿದೊಳಗನ ಹೆಚ್ಚೈತೆ, ಆಮೇಲೆ ಖರ್ಚು ಕಡಿಮೆ. ಯಾಕಪ್ಪ ಅಂತಂದ್ರೆ ನಾವು ಎಷ್ಟು ಸಾಲು ಆ ಕಡೆ ಬಿಡ್ತಾವಲ್ಲ ಅಷ್ಟು ನಮ್ಗೆ ಖರ್ಚು ಹೆಚ್ಚು ಬರ್ತೈತಿ. ಆಮೇಲೆ ನಾವು ಸಾಲ ಕಡಿಮೆ ಬಿಟ್ಬಿಟ್ಟಾಗ ಏನಾಕತ್ತೆ ಅಂತಂದ್ರೆ ಕಬ್ಬು ಸಣ್ಣ ಆಕತಿ, ಸಣ್ಣ ಆಕತಿ. ನಂತರ ಏನಾಕತ್ತಪ್ಪ ಅಂತಂದ್ರೆ ದಟ್ಟ ಆಯ್ತು ಅಂತಂದ್ರೆ ಕಬ್ಬಿನ ಮರಿಲ್ಲ ಸಾಯ್ತಾವೆ.
ನಮ್ಗೆ ನೋಡಾಕ ಪೈಲ ಅಷ್ಟ ಕಬ್ಬ ನಾವು 3 ಫೂಟ್ ಆಗಲಿ, ಆಮೇಲೆ 4 ಫೂಟ್ ಆಗಲಿ ನಾವು ಸಾಲು ಬಿಡ್ತಾವಲ್ಲ, ಅದನ್ನು ನಾವು ಸಣ್ಣನಿರ್ತ ನೋಡಾಕಟ್ಟ ನಮ್ಗೆ ಚಂದ ಅನಿಸ್ತತಿ. ಯಾಕಂತಂದ್ರೆ ಮರಿ ಭಾಳ ಅನಿಸ್ತತಿ, ಆಮೇಲೆ ನೋಡಾಕ ಚಂದ ಅನಿಸ್ತತಿ. ಕ್ರಮೇಣ ಅದು ದ್ವಾಡ್ದು ಹೆಂಗೆ ಹೆಂಗೆ ಆಕತ್ತಲ್ಲ, ದ್ವಾಡ್ದು ಹೆಂಗೆ ಅದಾದಂಗೆ ಏನಾಕತ್ತಂದ್ರೆ ಮರಿ ಸದ್ಕೊಂತ ಹೋಕತಿ. ಮರಿ ಸೈತ ಅಂದ್ರೆ ಕಬ್ಬಿನ ಸಂಖ್ಯೆ ಕಡಿಮೆ ಆಕತಿ. ಕಬ್ಬಿನ ಸಂಖ್ಯೆ ಕಡಿಮೆ ಆತ್ಪ ಅಂತಂದ್ರೆ ಏನಾಕತ್ತಂದ್ರೆ ಇಳುವರಿದೊಳಗೆ ಭಾಳ ಕಮ್ಮಿ ಆಕತ್ತಂತ ಹೇಳ್ಯಾರ. ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಹೇಳ್ತೇನೆ. ಯಾಕಂದ್ರೆ ನಾವು ಎಷ್ಟು ಸಾಲು ಹಿಂಬ ಬಿಡ್ತೇವಲ್ಲ ನೋಡ್ತಾರಲ್ಲ, ಈ ನಮ್ಮ ಜನರು ಏನು ಮಾಡ್ಯಾರ ಅಂತಂತಂದ್ರೆ ಇವರು 5 ಫೂಟ್ ಸಾಲು ಬಿಟ್ಟಾರ. 5 ಫೂಟ್ ಸಾಲು ಬಿಟ್ಟಿದ್ರೆ ಇಲ್ಲಿ ಏನಾಗೈತಪ್ಪ ಅಂತಂತಂದ್ರೆ ಪ್ರತಿಯೊಂದು ನೋಡತ್ತವಲ್ಲ ನೋಡಿರಿ, ಪ್ರತಿಯೊಂದು ಕಬ್ಬೆಲ್ಲ ಇದು ಹೆಲ್ಲಿ ಐತಿ. ಯಾಕಪ್ಪ ಅಂದ್ರೆ ಇದಕ್ಕೆ ಗಾಳಿ ಬೆಳಕು ಆಡ್ತೈತೆ ನೋಡಿರಿ. ಈ ಸದ್ಯ ಇದಕ್ಕೆ ನಾನು ಈಗ ನಡು ಕಬ್ಬಿನ ಹೊಲ್ದಾಗದನು. ಕಬ್ಬಿನ ಹೊಲ್ದಾಗಿದ್ರೂ ಬಿಸಿಲಿಗೆ ಸದ್ಯ ಎಲ್ಲಿ ಮಟ ಅಂತಂದ್ರೆ ಕಬ್ಬಿನ ಗಡ್ಡೆ ಮಟನೂ ಬಿಸಿಲು ಬೀಳತೈತಿ. ಈ ಥರನಾಗಿ ಬಿಸಿಲು ಬಿತ್ತಪ್ಪ ಅಂತಂತಂದ್ರೆ ಈ ಕಬ್ಬಿಗೆ ಗಾಳಿ ಬೆಳಕ ಮತ್ತು ಸೂರ್ಯನ ಕಿರಣಗಳು ನೇರವಾಗಿ ಈ ಬೆಳೆಗೆ ಬಿತ್ತಂತಂದ್ರೆ ಈ ಕಬ್ಬು ಏನಾಕತ್ತ ಆಗೈತೆ ಅಂತಂದ್ರೆ ಕಬ್ಬು ಫುಲ್ ದಷ್ಟಪುಷ್ಟ ಬೀಳತಿ. ಮತ್ತು ಇಲ್ಲಿ ರೋಗಿನ ಅನುಭವ ಇಲ್ಲ, ಯಾಕಂದ್ರೆ ಕಬ್ಬು ಅಷ್ಟು ಆಗ್ತಿದೆ. ಇದಕ್ಕೆಲ್ಲ ಕಾರಣ ಏನಪ್ಪ ಅಂತಂತಂದ್ರೆ ಈಗೇನು 5 ಫೂಟ್ ಸಾಲ ಬಿಟ್ಟಾರಲ್ಲ, ಇದಕ್ಕೆಲ್ಲ ಕಾರಣ 5 ಫೂಟಿನ ಸಾಲು. ಅದಕ್ಕಾಗಿ ನಾನು ರೈತ ಮಿತ್ರ ನಾ ಏನು ಹೇಳ್ತಂತಂದ್ರೆ ಆದಷ್ಟು ನಾವು ಸಾಲಿನ ಸಂಖ್ಯೆ ಇಂಬು ಮಾಡ್ಕೊಣ. ಸಾಲಿನ ಸಂಖ್ಯೆ ನಾವು ಇಂಬು ಮಾಡ್ಕೊಂಡ್ವು ಅಂತಂದ್ರೆ ನಮ್ಮ ಬೆಳೆನೂ ಎಲ್ಲಿ ಬರ್ತೈತಿ, ಆಮೇಲೆ ಇಳುವರಿನೂ ಹೆಚ್ಚಾಕತಿ, ಆಮೇಲೆ ಖರ್ಚು ಕಡಿಮೆ ಆಕತಿ. ನಾವು ಎಷ್ಟು ಸಾಲ ಅಕ್ಕಡಿ ಬಿಡ್ತಾವಲ್ಲ ಅಟ್ಟು ಅಕ್ಲು ಬಿಟ್ಟಟ್ಟು ಏನಾಕತ್ತಂತಂದ್ರೆ ನಮಗೆ ಯಾವುದೇ ಥರನ ಗಳೆ ಹೊಡ್ಯಾಕೆ ಬರೋದಿಲ್ಲ ನೋಡಿರಿ. ಮೊದಲು ನಾವು ಹಳೆ ಪದ್ಧತಿ ಒಳಗನ ನಾವು 3 ಫುಟ್ ಸಾಲ ಬಿಡ್ತಿದ್ವು, 3 ಫುಟ ಸಾಲ ಬಿಡ್ತಿದ್ವು. ನಂತರ ಅದನ್ನ ಏನು ಮಾಡಿ ನಾವು ಎತ್ತಿಲ್ಲೇ ಮಾಡ್ತಿದ್ವು. ಎತ್ತಿಲ್ಲೇ ರೆಂಟು ಹೊಡೆದಾಗಲಿ ಕುಂಟೆ ಹೊಡೆದಾಗಲಿ ಅದು ಹಸಿರು ಹಾಕಿರ್ಕಿಲ್ಲ. ಅದಕ್ಕಾಗಿ ನಾವು ಇಳುವರಿದೊಳಗನ ಭಾಳ ಕುಂಟೆ ತೆಗಿತಿದ್ದೆವು. ಭಾಳ ಅಂತ ಎಷ್ಟು ಅಂತಂದ್ರೆ 30ರಿಂದ 35 ಟನ್ನ ನಮ್ಮ ಎಕರೆದ ಇಳುವರಿ ಇದ್ದು. ಈಗ ನಾವು ಈಗ ನೂತನವಾಗಿ ಏನಂತಂತಂದ್ರೆ ಈಗ 4 ಫೂಟ 5 ಫೂಟ ಸಾಲು ಬಿಟ್ಟಕ್ಯಾರ ಹೆಚ್ಚು ಇಳುವರಿ ತೆಗೆದು ನೂತನವಾಗಿ ಏನ ಇಳುವರಿ ಹೆಚ್ಚು ತೆಗೆದಂಥ ರೈತ ಅದಾರಲ್ಲ, ಅವರು ನಾವು ಮಾರ್ಗದರ್ಶನದೊಳಗನ ನಮ್ಮ ಹಳೆ ಪದ್ಧತಿ ಒಳಗನ 3 ಫೂಟ್ ಸಾಲು ಕ್ಯಾನ್ಸಲ್ ಮಾಡಿ ನಾವು 4 ಫೂಟ್ ಸಾಲು ಬಿಟ್ಟೆವು ಅಂತಂತಂದ್ರೆ ನಮಗೆ ಇಳುವರಿ ಬಂಪರ್ ಆಕದಂತ ಕ್ಯಾರ ನಾನು ರೈತ ಮಿತ್ರರಿಗೆ ನಾ ಹೇಳ್ತೇನೆ. ಮತ್ತು ಇನ್ನೊಂದು ನಾನು ರೈತ ಮಿತ್ರ ಏನಂತಂತಂದ್ರೆ ಈಗ ನಮ್ಮ ದನ್ಯಾರ ಅದಾರಲ್ಲ, ಇವ್ರ ಹೊಲ್ದಾಗನ ಒಂದು 5-6 ವೆರೈಟಿ ಕಬ್ಬು ಐತಿ. ಇದನ್ನು ನಾನು ಪ್ರತಿಯೊಂದು ವಿಡಿಯೋದೊಳಗೂ ಒಂದೊಂದು ವೆರೈಟಿ ನಾನು ನನ್ನ ರೈತ ಮಿತ್ರರಿಗೆ ಈ ಥರ ಬೆಳೆ ಹೆಂಗೆ, ಆಮೇಲೆ ಲಾವಣಿ ಪದ್ಧತಿ ಬಂತು, ಆಮೇಲೆ ಆ ಇಳುವರಿ ಎಷ್ಟತಿ ಅನ್ನೋದನ್ನು ಪ್ರತಿಯೊಂದು ಕಬ್ಬಿಂದನೂ ನಾನು ಮುಂದಿನ ವಿಡಿಯೋದೊಳಗೆ ನಾನು ವಿಡಿಯೋ ಮಾಡ್ಕೊಂಡು ನನ್ನ ರೈತರ ಮೇರೆಗೆ ಮುಟ್ಸೋ ವ್ಯವಸ್ಥೆ ಮಾಡ್ತೇನೆ. ಅದಕ್ಕಾಗಿ ನಾ ಏನು ಮಾಡೋಣ ಅಂತಂತಂದ್ರೆ, ಈಗೇನು ನಮ್ಮದು ದನ್ಯದಾರಲ್ಲ, ಇವರ ಮಾರ್ಗದರ್ಶನದೊಳಗನ ನಾವು ಆಧುನಿಕವಾಗಿ ಏನು ಕಬ್ಬ ಹಾಕ್ಯವಲ್ಲ, ಅವರು ಹಾಕಿದಾರಲ್ಲ, ಅವರು ಕಬ್ಬಿನ ಪದ್ಧತಿ ನೋಡ್ಕೊಂಡು ಕ್ಯಾರ ನಮ್ಮ ವ್ಯವಸಾಯದಾಗ ನಾವು ಅಳವಡಿಸ್ಕೊಂಡೆವು ಅಂತಂತಂದ್ರೆ ನಮ್ಮ ಕಬ್ಬಿನ ಇಳುವರಿದೊಳಗೂ ಬಂಪರ್ ಆಕತ್ತಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಹೇಳ್ತೇನಂತ. ನನ್ನ ರೈತ ಮಿತ್ರರಿಗೆ ಏನು ಹೇಳ್ತಂತಂದ್ರೆ, ಈಗ ಸದ್ಯ ನಾನು ಇದು 6 ತಿಂಗಳ ಕಬ್ಬು ಐತಿ. ಈ ಕಬ್ಬ ಎಷ್ಟು ಹೈಟ್ ಐತಪ್ಪ ಅಂತಂದ್ರೆ, ಈಗ ನನಗೆ ಅನಿಸಿದ ಮಟ್ಟಿಗೆ ಒಂದು 10ರಿಂದ 12 ಫೂಟ ಇದು ಕಬ್ಬ ಹೈಟ್ ಐತಿ. ನೋಡ್ತಾವಲ್ಲ. ಅದಕ್ಕೆ ಇದಕ್ಕೆಲ್ಲ ಕಾರಣ ಏನಪ್ಪ ಅಂತಂತಂದ್ರೆ, ಇದು ಸಾಲು ಏನು ಹಿಂಬತ್ತಲ್ಲ, ಸಾಲು ಹಿಂಬತಿ, ಆಮೇಲೆ ಸಸಿಂದ ಸಸಿಗೂ ಹಿಂಬತಿ ನೋಡ್ತಲ್ಲ. ಈ ಥರನಾಗಿ ಇಂಬು ಬಿಟ್ಟಿದ್ರಿಂದ ಕಬ್ಬು ಮಾತ್ರ ಅಗದಿ ಜಬರ್ದಸ್ತ್ ಬಂದೈತಿ ನೋಡ್ರಿ. ಈ ಕಬ್ಬ ಎಲ್ಲರೂ ಇದನ್ನು ನೋಡೋಂಗೈತಿ ನೋಡ್ತಾರಲ್ಲ. ಅದಕ್ಕಾಗಿ ನಾನು ರೈತ ಮಿತ್ರರಿಗೆ ನಾ ಏನು ಹೇಳ್ತಾ ಅಂತಂತಂದ್ರೆ, ನಾವು ನಮ್ಮ ಹಳೆ ಪದ್ಧತಿ 3 ಫೂಟ್ ಸಾಲ ಕ್ಯಾನ್ಸಲ್ ಮಾಡ್ಕ್ಯಾರ. ನಾವು ಇನ್ನು ಮುಂದೆ ಏನಂತಂದ್ರೆ, ಈಗ ನಾವು ನೂತನವಾಗಿ 4 ಫೂಟ 5 ಫೂಟ ಸಾಲ ಬಂತಲ್ಲ, ಇದನ್ನು ನಮ್ಮ ವ್ಯವಸಾಯದೊಳಗೆ ನಾವು ಅಳವಡಿಸಿಕೊಂಡೆವು ಅಂತಂದ್ರೆ ಏನಾಕತ್ತಪ್ಪ ಅಂತಂತಂದ್ರೆ ಭಾಳ ಬಂಗಾರ ಆಕತಿ, ಆಮೇಲೆ ಕಬ್ಬಿನ ಇಳುವರಿನೂ ಹೆಚ್ಚು ಬರ್ತೈತಿ. ಈ ಥರನಾಗಿ ನಾವು 5 ಫೂಟ್ ಸಾಲು ಬಿಟ್ಟು ಆಮೇಲೆ ಸಸಿಯಿಂದ ಸಸಿಗೆ ನಾವು ಈ ಥರ ಈಗ ನಮ್ಮ ದನ್ಯಾರ ಕಬ್ಬಿನ ಸಾಲು ಬಿಟ್ಟಾರಲ್ಲ, 5 ಫೂಟ್ ಸಾಲು ಬಿಟ್ಟು ನಾವು ಕಬ್ಬ ಹಾಕಿದೆವು ಅಂತಂದ್ರೆ ಖರ್ಚು ಭಾಳ ಕಡಿಮೆ, ಖರ್ಚು ಭಾಳ ಕಡಿಮೆ, ಇಳುವರಿ ಡಬಲ್ ಡಬಲ್. ನಮ್ಮ 3 ಫೂಟ್ ಸಾಲ ಬಿಟ್ಟು ನಾವು 1 ಎಕರೆ ಇಳುವರಿ ತೆಗಿತಿದ್ವಲ್ಲ, ಅದರ ಡಬಲ್ ಈಗ ನಾವು 5 ಫೂಟ್ ಸಾಲು ಬಿಟ್ಕ್ಯಾರ ಅಷ್ಟು ಇಳುವರಿ ತೆಗಿಬೋದು ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾ ಹೇಳ್ತೇನೆ. ಅದಕ್ಕಾಗಿ ನಾ ಏನು ಹೇಳ್ತೇನೆ ಅಂತಂದ್ರೆ, ನಮ್ಮ 3 ಫೂಟಿನ ಸಾಲ ನಾವು ಕ್ಯಾನ್ಸಲ್ ಮಾಡಿ 4ರಿಂದ 5 ಫೂಟ್ ಸಾಲು ಬಿಟ್ಟು ಅಂತಂದ್ರೆ ನಮಗೆ ಟ್ಯಾಕ್ಟ್ರಲ್ಲೇ ಗಳೆ ಹೊಡ್ಯಾಕು ಅನುಕೂಲ ಆಕತಿ, ಆಮೇಲೆ ಬೆಳೆಗೂ ಚಲೋ ಆಕತಿ, ಮತ್ತು ಖರ್ಚು ಕಡಿಮೆ ಆಕತಿ, ಇಳುವರಿ ಹೆಚ್ಚಾಕತಿ ಅಂತ ನಾನು ರೈತ ಮಿತ್ರರಿಗೆ ನಾ ಹೇಳ್ತೇನೆ. ಈಗೇನು ಹೊಸ ಹೊಸ ಉಪಕರಣ ಆಗಲಿ, ಆಮೇಲೆ ಹೊಸ ಹೊಸ ಟ್ಯಾಕ್ಟ್ರ್ ಆಗಲಿ, ಆಮೇಲೆ ಆಧುನಿಕವಾಗಿ ಏನು ಉಪಕರಣ ಬಂದವಲ್ಲ, ಅವನ್ನ ಬಳಸಿಕೊಂಡು ನಾವೇನು ಮಾಡೋಣ ಅಂತಂದ್ರೆ, ನಮ್ಮ ವ್ಯವಸಾಯದೊಳಗೆ ನಾವು ನೂತನವಾಗಿ ನಾವು ಸಾಲಿನ ಸಂಖ್ಯೆ ತಿದ್ದುಪಡಿ ಮಾಡಿಕೊಂಡು ನಾವು ಲಾವಣಿ ಮಾಡಿದ್ವು ಅಂತಂತಂದ್ರೆ ನಮ್ಮ ಇಳುವರಿ ಬಂಪರ್ ಬರ್ತೈತಿ. ಇಳುವರಿ ಬಂಪರ್ ಬಂತಂತಂದ್ರೆ ನಮ್ಮ ಭಾಳ ಬಂಗಾರ ಆಕದಂತ ಯಾಕಾರೆ ಹೇಳಿ ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.